ಮುಖ್ಯವಾಗಿ ನನ್ನ ಅನುಗ್ರಹವನ್ನು ಸಂಪಾದನೆ ಮಾಡಬೇಕಾದ್ರೆ ಲೋಕದ ಜನ ಹೇಗಿರಬೇಕು, ತಮ್ಮ ದಿನಚರಿ ಹೇಗಿರಬೇಕು, ಸ್ವಯಂ ಭಗವಂತ ತಾನು ಮಾಡಿ ತೋರಿಸ್ತಾ ಇದ್ದಾನೆ. ಕೆಲವರು ಬರೀ ಹೇಳೋದ್ರೊಳಗೆ ಕಾಲ ಕಳೀತಾರೆ, ಮಾಡೋದು ಮಾತ್ರ ಒಂದೂ ಇಲ್ಲ. ಆದರೆ ಭಗವಂತನ ಬಾಯಲ್ಲಿ ನುಡಿ ಅಂಥದ್ದು ಜೀವನದ ನಡೆಯೂ ಅಂಥದ್ದೇ. ನಡೆ ನುಡಿ ಒಂದಾದವರನ್ನೇ ಮಹಾತ್ಮ ಅಂತ ಕರೀತಾರೆ. ಜಗತ್ತಿನಲ್ಲಿ ಕೃಷ್ಣನ ಭಗವದ್ಗೀತೆ ಇಡೀ ಮನುಕುಲಕ್ಕೆ ಪಾಠ ಹೇಳುವ ಸಂದೇಶವನ್ನು ತನ್ನ ಒಡಲಲ್ಲಿ ತುಂಬಿದೆ. ಇದಕ್ಕೆ ಕಾರಣ ನುಡಿದಂತೆ ನಡೆದವ ಶ್ರೀಕೃಷ್ಣ ಪರಮಾತ್ಮ. ಅವನ ಬಾಯಲ್ಲಿ ನುಡಿ ಒಂದು, ನಡೆಯಲ್ಲಿ ಬೇರೊಂದು, ಹೃದಯದಲ್ಲಿ ಬೇರೊಂದು ಭಗವಂತನಿಗಿಲ್ಲ. ಹಾಗಾಗಿ ಅಂಥ ಕೃಷ್ಣ ಪರಮಾತ್ಮ ಲೋಕದ ಸಜ್ಜನರಿಗೆ ಶಿಕ್ಷಣವನ್ನು ಕೊಡಲಿಕ್ಕೆ ಬಂದ ಮಹಾನುಭಾವ. ಅವನ ದಿನಚರಿ ಹೇಗಿತ್ತು ಅಂತ ಶ್ರೀ ಶುಕಾಚಾರ್ಯರು ಒಂದು ಅಧ್ಯಾಯದಲ್ಲಿ ತಿಳಿಸ್ಕೊಡ್ತಾ ಇದ್ದಾರೆ. ಕೃಷ್ಣ ಪರಮಾತ್ಮ ಇಡೀ ಜೀವನದಲ್ಲಿ ಎಂದೂ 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 ಸೂರ್ಯೋದಯ ಆದ ಮೇಲೆ ಎದ್ದದ್ದಿಲ್ಲೇ ಇಲ್ಲಂತೆ. ನಮಗೂ ಅವನಿಗೂ ಒಂದೇ ವ್ಯತ್ಯಾಸ, ನಾವು ಮುಂಚೆ ಎಂದೂ ಎದ್ದಿಲ್ಲ, ಅವನ ಆಮೇಲೆ ಎಂದೂ ಎದ್ದಿಲ್ಲ. ಸಜ್ಜನರ ಬದುಕಿಗೆ ಬೆಳಕನ್ನು ಕೊಡುವ ಸೂರ್ಯನ ಒಳಗೆ ಸೂರ್ಯನಾಗಿರುವವ, ಸೂರಿಗಳಿಂದ ಗಮ್ಯನಾದವ, ಸೂರಿಗಳು ಮಾತ್ರ ಅವನನ್ನು ತಿಳಿಲಿಕ್ಕೆ ಸಾಧ್ಯನಾದವ ಸವಿತೃಮಂಡಲ ಮಧ್ಯವರ್ತಿಯಾದ ಕೃಷ್ಣ. ಉಷಕಾಲದಲ್ಲಿ ಪ್ರತಿನಿತ್ಯ ಏಳ್ತಿದ್ನಂತೆ, ಒಂದು ದಿನವೂ ಕೂಡ ಏಳೋದ್ರೊಳಗೆ ವ್ಯತ್ಯಾಸನೇ ಇಲ್ಲಂತೆ. ನಾವು ಏಳೋದ್ರೊಳಗೆ ವ್ಯತ್ಯಾಸ ಆಗಿ ಇಡೀ ಜೀವನ, ಇಡೀ ದಿನವೇ ಪೂರಾ ಅವ್ಯವಸ್ಥೆ. ಬಹಳ ಕೆಲಸ ಇರುವಾಗ ನಾಳೆ ಬೇಗ ಏಳಬೇಕು ಅಂತ ಅಲಾರಾಮ್ ಇಟ್ಕೊಂಡು ಮಲಗಿರ್ತೀವಿ. ಮುಂದಿನ ಎಲ್ಲ ಕಾರ್ಯಕ್ರಮಗಳು, ಆಲ್ ಕಾರ್ಯಕ್ರಮಗಳು ಕೂಡ ಆರಾಮಾಗಬೇಕಾದ್ರೆ ಅಲಾರಾಮ್ಗೆ ಸರಿಗೆ ಏಳಬೇಕು. ಆದರೆ ಅಲಾರಾಮ್ ಹೊಡೆದಾಗ ನಾವು ಮತ್ತೆ ಅದರ ಮೇಲೆ ಹೊಡೆದು ಏನಾದರೂ ಒಂದು ನಿಮಿಷ ಕಣ್ಣು ಮುಚ್ಚಿದ್ರಿ ಮುಗೀತು. ಸರಿಯಾದ ಟೈಮ್ಗೆ ಯಾರು ಹೇಳ್ತಾರೆ ಅವರ ಬಾಯಲ್ಲಿ ಭಗವಂತನ ಧ್ಯಾನ ಬರುತ್ತೆ. ಅಂತೂ ದೇವರ ದಯ, ಇನ್ ಟೈಮ್ಗೆ ಎಚ್ಚರ ಆಯಿತು, ಅದು ದೇವರ ದಯ.
ಲೇಟ್ ಆಯಿತು ಅಂತಾದರೆ ಅವರ ಬಾಯಲ್ಲಿ ಬರೋ ಇದೇ ಬೇರೆ, ಅಯ್ಯಪ್ಪ ಅಂತಲೇ ಹೇಳ್ತಾರೆ. ಏಳುವಾಗ ಅಯ್ಯಪ್ಪ ಅಂತ ಎದ್ರು ಸೀದಾ ಬಚ್ಚಲ ಮನೆಗೆ ಹೋದರು. ಇವ್ರಿಗಿಂತ ಗಾಬರಿಗೆ ಮೊದಲೆದ್ದವರು ಸೋಪ್ ಹಚ್ಕೊಂಡು ಬಚ್ಚಲ ಮನೇಲೆ ಬಿಟ್ಟು ಹೋಗಿರ್ತಾರೆ. ಅದ್ರ ಮೇಲೆ ಕಾಲಿಟ್ಟು ಸೀದಾ ನಾನ್ ಸ್ಟಾಪ್ ಆರು ತಿಂಗಳು ಮಂಚದ ಮೇಲೆ ಮಲಗುವ ಗತಿ ಬಂದುಬಿಡತ್ತೆ. ಕಾರಣ ಎದ್ದದ್ದರ ಲೇಟಿನ ಮಹಿಮಾ. ಇಡೀ ಜೀವನದಲ್ಲಿ ಏನನ್ನೂ ಸಾಧನೆ ಮಾಡಲಿಕ್ಕೆ ನಮಗಾಗದೇ ಇರಲಿಕ್ಕೆ ಕಾರಣ ನಮ್ಮ ಏಳುವಿಕೆ. ನಮ್ಮ ಹಿರಿಯರನ್ನೆಲ್ಲ ನಾವು ಒಮ್ಮೆ ನೆನೆಸ್ಕೊಳ್ಬೇಕು. ಅವರು ಜೀವನದಲ್ಲಿ ಎಂದೂ ಕೂಡ ಪ್ರಾತಃ ಕಾಲದ ನಿದ್ದೆಯನ್ನು ಮಾಡಿದವರಲ್ಲೇ ಅಲ್ಲ. ಬ್ರಾಹ್ಮೀ ಮುಹೂರ್ತ ಅಂತ ಕರಿತಾ ಇದ್ದಾರೆ. ಪಂಚಪಂಚ ಉಷಕ್ಕಾಲ ಸಪ್ತಪಂಚಾರುಣೋದಯೇ ಶೇಷ ಸೂರ್ಯೋದಯ ಸ್ಮೃತಃ ಅಂತ ಸೂರ್ಯೋದಯಕ್ಕೆ ಮುಂಚೆ ಒಂದೂವರೆ ಗಂಟೆಗಳ ಕಾಲ ಮೊದಲು ಏಳ್ಬೇಕಂತ. ಎದ್ರೆ ಮಾತ್ರ ನಮ್ಮ ಎಲ್ಲ ಸಾಧನೆಗೆ ತತ್ವಾಭಿಮಾನಿ ದೇವತೆಗಳು ನಮ್ಮೊಟ್ಟಿಗಿದ್ದು ನಮಗನುಗ್ರಹ ಮಾಡ್ತಾರೆ.